ಹಾಯ್ ಎಲ್ರಿಗೂ, ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಫುಲ್ ಮಕರ ಸಂಕ್ರಾಂತಿ ಹಬ್ಬದಲ್ಲಿ ನಾನು ಏನೇನು ಮಾಡಿದೆ, ಏನೇನು ಕೆಲಸ ಮಾಡಿದೆ ಅನ್ನೋದು ಪೂರ್ತಿ ಈ ವಿಡಿಯೋದಲ್ಲಿರುತ್ತೆ. ಸೊ ಎಲ್ರಿಗೂ welcome back to my YouTube channel. ಈಗ ದೇವ್ರ ಪೂಜೆ ಮಾಡಬೇಕು. ಅದಕ್ಕೆ ಮುಂಚೆ ಮನೆನೆಲ್ಲ ಕೂಡ ಒರೆಸಿ ಆಯ್ತು. ನಾನು ಬಟ್ಟೆಗಳು ಒಂದಿಷ್ಟಿತ್ತು, ಅದನ್ನು ಮಡಚಿಟ್ಟಾಯಿತು. ಆದರೆ ವೀಡಿಯೋದಾಗ ತೋರ್ಸೋಕ್ಕಾಗಲಿಲ್ಲ ನನಗೆ, because ಅವಾಗ ಫ್ರೆಶ್ ಅಪ್ ಆಗಲಿಲ್ಲ. ಸೊ ಅವೆಲ್ಲ ಕೆಲಸ ಮುಗಿಸ್ಕೊಂಡು ಇನ್ನು ಪೂಜೆ ಬಾಕಿ ಐತಿ. ಪೂಜೆ ಮಾಡಿ ದೇವ್ರ ಮುಂದೆ ಸ್ವಲ್ಪ ಎಳ್ಳು ಬೆಲ್ಲ ಇಟ್ಟು ಆಮೇಲೆ ನಾನು ಸ್ವೀಟ್ ಮಾಡೋಣ ಅಂತಿದ್ದೀನಿ. ಹಾಗೆ ಏನರ ಒಂದು ಖಾರದ ಐಟಮ್ಸು ಮಾಡೋಣ ಅಂದ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ಕೆಲ್ಸಕ್ಕೆ ಹೋಗಿದ್ದಾರೆ, ಅವ್ರಿಗೆ ಸೂಟಿ ಇಲ್ಲ. ಸೊ ನಮ್ಮ ಸಿಸ್ಟರು ಕಾಲೇಜ್ಗೆ ಹೋಗಿದ್ದಾಳೆ, ಆಕೆಗೂ ಸೂಟಿ ಇಲ್ಲ. ನಾನೊಬ್ಬಳೇ ಇವತ್ತು. ಹಾಗಾಗಿ ಅವ್ರು ಬರೋ ಮುಂಚೆ ನಾನೇನಾದರೂ ಅವರಿಗೆ ಖುಷಿ ಆಗೋ ಥರ ಹಬ್ಬಕ್ಕೆ ಸ್ಪೆಷಲ್ಲಾಗಿ ಮಾಡೋಣ ಅಂಥೇಳಿ ಡಿಸೈಡ್ ಆಗಿದ್ದೀನಿ. ಅದಕ್ಕೆ ಮುಂಚೆ ಪೂಜೆ ಮಾಡಬೇಕು. ನಾನು ನಿನ್ನೆ ಹೂ ತಂದಿದ್ದೆ. ಸೊ ಹೂ ತೋರಿಸ್ತೀನಿ. ಹೂ ತಂದಿದ್ದೆ, ಬಟ್ ಪೂಜೆಗೆ ಎಲೆನೇ ಮರ್ತ್ಬಿಟ್ಟಿದ್ದೆ. ಆದರೆ ಇಲ್ಲೇನು ಗೊತ್ತಾ, ನಾವಿರೋದು ಬಿಜಾಪುರದಾಗಲ್ಲ, ಮೊದಲೇದು ಹೇಳ್ತೀನಿ. ನಾವು ನಮ್ಮ ಊರಲ್ಲಂತೂ ಇಲ್ಲ, ಬೇರೆ ಕಡೆ ಇದ್ದೀವಿ. ಇಲ್ಲಿ ಮಾವಿನ ಎಲೆ ಪೂಜೆಗೆ ಇಡ್ಬೋದು, ಲಕ್ಷ್ಮೀ ಕಾಯಿಗೆ ಪೂಜೆಗೆ ಮಾವಿನ ಎಲೆ ಇಡ್ಬೋದು. ಬಟ್ ನಮ್ಮ ಮನೆ ಹತ್ರ ಮಾವಿನ ಗಿಡಗಳಿದೆ, ಆದರೆ ಅದು ಅವ್ರವ್ರ ಮನೆ ಮುಂದೆ ಇದೆ, ತಗೊಳಕ್ಕೆ ಸ್ವಲ್ಪ ಇದಾಗುತ್ತೆ ಮತ್ತೇನಾದರೂ ಅಂದರೆ ಅಂಥೇಳಿ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ದಾಸವಾಳ ಎಲೆನೂ ಕೂಡ ಇಡ್ಬೋದು, ನಡೆಯುತ್ತೆ. ಲಕ್ಷ್ಮೀ ದೇವಿಗೆ ಅದೇ ಇದೆ ಅಂತೇನು ಇದು ಇಲ್ಲ. ಕೆಲವರ ಭಕ್ತಿ ಒಂದೊಂದು ಥರ ಇರುತ್ತೆ. ಸೊ ನನಗೀಗಂತೂ ಸದ್ಯಕ್ಕೆ ಮಾವಿನ ಎಲೆನೂ ಸಿಗೋದಿಲ್ಲ, ಅಂಗಡಿಗೂ ಹೋಗೋಕ್ಕೂ ಆಗೋದಿಲ್ಲ. ಸೊ ಹತ್ತಿರದಲ್ಲಿ ಸಿಗೋದಂದರೆ ದಾಸವಾಳ ಹೂವು. ಸೊ ದಾಸವಾಳ ಹೂವನ್ನ ಪೂಜೆಗೆ ಇಡ್ತೀನಿ. ಪೂಜೆ ಮಾಡೋದನ್ನು ತೋರಿಸ್ತೀನಿ. ಸೊ ಎಲೆ ತರಕ್ಕೆ ಹೋಗೋಣ. ಥರ್ಡ್ ಫ್ಲೋರಿಂದ ಇಲ್ಲಿ, ಥರ್ಡ್ ಅಲ್ಲ, ಫೋರ್ತ್ ಫ್ಲೋರ್, ಫೋರ್ತ್ ಫ್ಲೋರಿಂದ ನಡ್ಕೊಂಡು ಬಂದೆ. ಎಲೆ ತೊಗೊಳ್ಳೋಣ. ಅಂತೂ ಎಲೆ ಕೂಡ ಸಿಕ್ತು. ವೀಳ್ಯದೆಲೆ, ಮಾವಿನ ಎಲೆ ಸಿಕ್ಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು. It's okay, ಪೂಜೆ ಮಾಡೋಣ. ಹತ್ಕೊಂಡು ಬರೋಷ್ಟಿಗೆ ಜೀವನ ಬಾಯಿಗೆ ಬರುತ್ತೆ. ಕೂದಲು ಕೂಡ ಕಟ್ಕೊಂಡ್ಬಿಟ್ಟೆ. ಸೊ ಸ್ಟಿಕ್ ಯೂಸ್ ಮಾಡ್ತಾ ಇದ್ದೀನಿ. ಸ್ಟಿಕ್ ತುಂಬ ಸಣ್ಣದೈತಿ ಇದು, ಭಾಳ ದೊಡ್ಡದೇನಿಲ್ಲ, ಅಷ್ಟು ಕ್ವಾಲಿಟಿನೂ ಅಷ್ಟು ಚೆನ್ನಾಗಿಲ್ಲ. ಬಟ್ ಎಲ್ಲ ಸ್ಟಾರ್ಟ್ ಮಾಡೋ ಮುಂಚೆ ಚಿಕ್ಕದ್ರಿಂದ ಸ್ಟಾರ್ಟ್ ಮಾಡಬೇಕು, ದೊಡ್ಡ ತೊಗೊಳ್ಬಾರ್ದು. ಸೊ ಕಮ್ಮಿ ಬಜೆಟಲ್ಲಿ ಕಮ್ಮಿ ಚಿಕ್ಕದೊಂದು ಸೆಲ್ಫಿ ಸ್ಟಿಕ್ ಇದು, ಕಮ್ಮಿ ಬಜೆಟಲ್ಲಿ ತೊಗೊಂಡಿರುವಂಥ ಒಂದು ಸಣ್ಣ ಗ್ಯಾಜೆಟ್.
ನಂದಂತೂ ಪೂಜೆ ಕೂಡ ಆಯಿತು. ಆ್ಯಕ್ಚುಲಿ ಎಳ್ಳು ಬೆಲ್ಲನ ಮಿಸ್ ಮಾಡಿಬಿಟ್ಟಿನಿ ಎಲ್ಲ ತಂದು, ಆದರೂ ಪರವಾಗಿಲ್ಲ. ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೇದು ಮಾತಾಡಿ. ನಾನಂತೂ ಎಳ್ಳು ಬೆಲ್ಲ ತಿನ್ನತ್ತೀನಪ್ಪ. ಎಳ್ಳು ಒಂದು ಮಿಸ್ ಆಗಿಬಿಟ್ಟೈತಿ. ಬಟ್ ಪುಟಾಣಿ, ಸಕ್ಕರೆ, ಬೆಲ್ಲ, ಶೇಂಗಾ ಎಲ್ಲ ಹಾಕಿಟ್ಟಿದ್ದೆ. ಸೊ ದೇವ್ರ ಮುಂದೆ ಪೂಜೆನೂ ಮಾಡಾಯಿತು. ಇಲ್ಲಿ ಅದು ಎಡೆಗೂ ಕೂಡ ಇಟ್ಟಾಯಿತು. ಎಲ್ಲರ ಮನೇಲಿ ಇವತ್ತೇನಾದರೂ ಸ್ಪೆಷಲ್ ಮಾಡಿರ್ತಾರೆ. ಸೊ ನಾನು ಕೂಡ ಸ್ಪೆಷಲ್ ಮಾಡ್ತೀನಿ. ನನ್ನ ಫೋನ್ ಒಂದು ಸ್ಟೋರೇಜ್ ಆಗ್ತೈತಿ, ಭಾಳ ತೋರ್ಸೋಕ್ಕಾಗಲ್ಲ. ಆದರೆ ನಾನೇ ಮಾಡೋದೆಲ್ಲ. ಆದಷ್ಟು ವೀಡಿಯೋಗಳನ್ನು ಕ್ಯಾಪ್ಚರ್ ಮಾಡಿ ತೋರಿಸ್ತಿರ್ತೀನಿ ನಾನೇ ಮಾಡೋದು. ಸೊ ಇಲ್ಲಾಂದ್ರೆ ಫೈನಲ್ ಔಟ್ಪುಟ್ಟೇ ತೋರಿಸ್ಬೇಕಾಗುತ್ತೆ. ಸೊ ಈಗ ನಾನು ಗುಲಾಬ್ ಜಾಮೂನ್ ಮಾಡ್ಬೇಕಂತ ಮಾಡೀನಿ. ಗುಲಾಬ್ ಜಾಮೂನ್ಗೆ ಹಿಟ್ಟು ನಾದಿಡಬೇಕು. ಅದಕ್ಕೆ ಮುಂಚೆ ನಾನು ಗೋಧಿ ಹಿಟ್ಟನ್ನು ಕೂಡ ನಾದಿಟ್ಟೀನಿ, ಆಲೂ ಪರಾಟ ಮಾಡ್ಬೇಕಂತೇಳಿ. ಹಾಗೆ ಕುಕ್ಕರಲ್ಲಿ ನಾನು ಆಲೂಗಡ್ಡೆನೂ ಕೂಡ ಬೇಯಿಸಿದ್ದೀನಿ. ಈಗ ಅಲ್ಲಿ ಗೋಧಿ ಹಿಟ್ಟು ಕೂಡ ಆಲೂಗಡ್ಡೆ ಕೂಡ ಬೇಯಿಸಿದ್ದೀನಿ. ಈಗ ಗುಲಾಬ್ ಜಾಮೂನ್.
ಸ್ವಲ್ಪ ನೆನೆಗೆ ಇಡ್ತೀನಿ. ಸೊ ಇದನ್ನು ಮುಚ್ಚಿಡ್ತೀನಿ ಸ್ವಲ್ಪ. ನೋಡಿ, ಗೋಧಿ ಹಿಟ್ಟು ಕೂಡ ನಾದ್ಕೊಂಡಿದ್ದೀನಿ ಆ್ಯಂಡ್ ಗುಲಾಬ್ ಜಾಮೂನ್ ಹಿಟ್ಟು, ಅಯ್ಯೋ, ಗುಲಾಬ್ ಜಾಮೂನ್ ಹಿಟ್ಟು ಕೂಡ ನಾದ್ಕೊಂಡಾಯಿತು. ಈಗ ಪಾಕ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ಸ್ವಲ್ಪ ಮೆಷರ್ಮೆಂಟಲ್ಲಿ ಇದರಿಂದ 1 ಕಪ್ ಕಂಪ್ಲೀಟ್ ಏನಾಗಿಲ್ಲ, ಹಾಫ್ ಇರೋದು. ಹಾಫ್ ಅಂದರೆ ಸ್ವಲ್ಪ ಅಷ್ಟೇ, ಒಂದು ಮುಕ್ಕಾಲು ಕಪ್ ಆಗಿದೆ. ಇದರಿಂದ ಸ್ವಲ್ಪ ಇನ್ನೊಂದು ಹೆಚ್ಚಿಗೆ 2 ಕಪ್, 2, 1.5 ಕಪ್ ಅಷ್ಟು ಶುಗರ್ ತೊಗೊಳ್ತೀನಿ ನಾನು. ನನ್ನ ಒಂದು ಗುಲಾಬ್ ಜಾಮೂನ್ ಹಿಟ್ಟಿನ ಪ್ರಮಾಣ ನೋಡಿ ತೊಗೊಳ್ತಾ ಇರೋದು. ನಿಮ್ಮ ಒಂದು ಗುಲಾಬ್ ಜಾಮೂನ್ ಹಿಟ್ಟಿನ ಪ್ರಮಾಣ ಎಷ್ಟಿರುತ್ತೋ ಅದು ನೋಡಿ ತೊಗೊಳ್ಬೋದು. ಆ್ಯಂಡ್ ನಾ ಮಾಡಕತ್ತಿರೋದು ಫಸ್ಟ್ ಟೈಮು. ಸೊ ನನ್ನ ರೆಸಿಪಿನೂ ಫಾಲೋ ಮಾಡೋಕ್ಕೆ ಹೋಗ್ಬೇಡ್ರಿ. ಸಕ್ಸಸ್ ಆಗುತ್ತೆ ಇಲ್ಲ ಅನ್ನೋದು ಸ್ವಲ್ಪ ನನಗೆ ಕನ್ಫ್ಯೂಷನ್ ಆಗದೀನಿ. ಸಕ್ಸಸ್ ಆಗುತ್ತೆ. ಸಕ್ಕರೆ ಪಾಕ ಮಾಡೋಕೆ ಇಟ್ಟಿದ್ದೀನಿ. ಅಳತೆ ಹಾಕುವಾಗ ಸ್ವಲ್ಪ ವೀಡಿಯೋ ಕಟ್ ಆಯ್ತದು. ಈಗ ಪಾಕ ಮಾಡ್ಕೊಳ್ಳೋಕೆ ರೆಡಿ ಆಗಿದ್ದೀನಿ ನೋಡಿ. ಸೊ ನಾನು ಇನ್ನೊಂದು ಮಿಸ್ ಮಾಡಿದ್ದೇನೆಂದರೆ ಏಲಕ್ಕಿ ಹಾಕೋದು. ಮನೇಲಿ ನನ್ನ ಗುಲಾಬ್ ಜಾಮೂನ್ ಆಯಿತು. ಆ್ಯಂಡ್ ಇದು ಫಾರ್ the first time ಮಾಡಿರೋದು, ಚೆನ್ನಾಗಿ ಬಂದಿದೆ ಮಾತ್ರ. ನಮ್ಮಮ್ಮ, ನಮ್ಮ ತಂಗಿ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬರಲಿ, ಟೇಸ್ಟ್ ಮಾಡೋಕೆ ಹಚ್ಚಿಸ್ತೀನಿ. ಈಗ ಸ್ವೀಟ್ ಅಂತೂ ಮಾಡಾಯ್ತು, ಇನ್ನೇನಿದ್ರು ಆಲೂ ಪರೋಟ ಮಾಡಬೇಕು. ಟೈಮು 2 ಗಂಟೆ ಆಯಿತು. ಇಷ್ಟೆಲ್ಲ ಕೆಲಸ ಮಾಡೋಷ್ಟಿಗೆ 2 ಗಂಟೆ ಟೈಮ್ ಆಯಿತು ಮಧ್ಯಾಹ್ನ. ಇನ್ನೂ ಊಟನೂ ಮಾಡಿಲ್ಲ ನಾನು. ಗುಲಾಬ್ ಜಾಮೂನ್ ಒಂದು ಮಾಡೀನಿ, ಅವ್ರು ಬಂದಮೇಲೆ ಟೇಸ್ಟ್ ಮಾಡ್ತಾರೆ, because ನಾನು ಫಾರ್ the first time ಮಾಡಿರೋದು.
ಅದಾದಮೇಲೆ ಈಗ ಆಲೂ ಪರೋಟ, ಆಲೂ ಪರೋಟಕ್ಕೆ ರೆಡಿ ಮಾಡಬೇಕು. ಬಾಜಿ ರೆಡಿ ಮಾಡಿ, ಸ್ಟಫಿಂಗ್ ಮಾಡಿ, ಆಲ್ರೆಡಿ ಗೋಧಿ ಹಿಟ್ಟಂತೂ ನಾದಿಟ್ಟಿದ್ದೀನಿ. ಅದೊಂದು ಇದೊಂದು ರೆಡಿ ಮಾಡಬೇಕೀಗ. ಆಲೂ ಪರೋಟ, ಆಲೂ ಪರೋಟ, ಆಲೂ. ಇವತ್ತೇನು ಸ್ಪೆಷಲ್ ಮಾಡಬೇಕು ಅಂತ ಅನಿಸ್ತು, ಯಾಕಂದ್ರೆ ನಾನು ಅಡುಗೆ ಮಾಡೋಳಲ್ಲ. ಗುಲಾಬ್ ಜಾಮೂನ್ ಅಂತೂ ಮಾಡೀನಿ, ಮಸ್ತ್ ಮಸ್ತ್ ಕಾಣಕತ್ತಾವು. ಏನಾದರೂ ಒಂದು ಕಿತಾಪತಿ ಮಾಡ್ತಾನೆ ಇರ್ತೀನಿ. ಮಿಕ್ಸಿಗೆ ಹಾಕಿಬಿಟ್ಟಿದ್ದೀನಿ, ಈ ಥರ ಆಗಿಬಿಟ್ಟಿದೆ ಚಿಂಗಮ್ ಆದಂಗೆ. ಮಿಕ್ಸಿಗೆ ಹಾಕಬಾರ್ದಿತ್ತು. ಫೈನಲಿ ಗುಲಾಬ್ ಜಾಮೂನು ಮಾಡಾಯಿತು, ಆಲೂ ಪರೋಟನೂ ಮಾಡಾಯಿತು. ಇನ್ನೇನು ಅವ್ರು ಬಂದು ಶಾಕ್ ಆಗ್ತಾರೆ, ಯಾಕೆ ಮಾಡಕ್ಕೆ ಹೋಗಿದ್ದೀವ ಇವೆಲ್ಲ, ಯಾಕೆ ಸುಮ್ಮ ಆರಾಮಾಗ ಕಾಲೇಜ್ ಇಲ್ಲ ಅಂಥೇಳಿ ಮನ್ಯಾಗ ಮಕ್ಕೊಳ್ಬಾರ್ದು, ಓದಬಾರ್ದು ಅಂತಾರೆ. ನಾನು ಯಾವಾಗಲೂ ಮಾಡೋದದೇ, ಆದರೆ ಈ ಸಲ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂಥೇಳಿ. ಸಂಕ್ರಾಂತಿನೂ ಐತಿ, ಮತ್ತು ಹಬ್ಬದ ದಿನ ನಾರ್ಮಲಿ ತಿನ್ನೋದು, ಉಣ್ಣೋದು, ಮಲಗೋದು, ಓದೋದು ಇದೇ ಮಾಡಿದ್ರಾಗಲ್ಲ. ಸೊ ಅವ್ರಿಗೆ ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂತಲೇ ಮಾಡಿರೋದು. ಸೊ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನನ್ನ ಪ್ರತಿಯೊಂದು ವಿಡಿಯೋಗಳನ್ನು ನೀವು ಇದೇ ರೀತಿ ಇಷ್ಟಪಟ್ಟು ನೋಡಿ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.